ಒಬ್ಬ ವ್ಯಕ್ತಿ ಆನೆಗಳ ಗುಂಪಿನ ಬಳಿ ನಡೆದುಕೊಂಡು ಹೋಗುತ್ತಿದ್ದಾಗ, ಆ ಗುಂಪಿನ ಮುಂಭಾಗದ ಕಾಲಿಗೆ ಕಟ್ಟಲಾಗಿದ್ದ ಸಣ್ಣ ಹಗ್ಗದಿಂದ ಆ ಗುಂಪು ನಿಂತಿತು. ಆ ಬೃಹತ್ ಆನೆಗಳು ಹಗ್ಗವನ್ನು ಮುರಿದು ತಮ್ಮನ್ನು ತಾವು ಮುಕ್ತಗೊಳಿಸಲು ಪ್ರಯತ್ನಿಸುತ್ತಿಲ್ಲ ಎಂಬುದನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ಅವರ ಪಕ್ಕದಲ್ಲೇ ಆನೆ ತರಬೇತುದಾರ ನಿಂತಿರುವುದನ್ನು ನೋಡಿ ಅವರು ತಮ್ಮ ಗೊಂದಲಮಯ ಸ್ಥಿತಿಯನ್ನು ವ್ಯಕ್ತಪಡಿಸಿದರು. ತರಬೇತುದಾರ ಹೇಳಿದರು, "ಅವುಗಳು ತುಂಬಾ ಚಿಕ್ಕದಾಗಿದ್ದಾಗ ಮತ್ತು ತುಂಬಾ ಚಿಕ್ಕದಾಗಿದ್ದಾಗ ನಾವು ಅವುಗಳನ್ನು ಕಟ್ಟಲು ಅದೇ ಗಾತ್ರದ ಹಗ್ಗವನ್ನು ಬಳಸುತ್ತೇವೆ ಮತ್ತು ಆ ವಯಸ್ಸಿನಲ್ಲಿ ಅವುಗಳನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯ. ಅವು ಬೆಳೆದಂತೆ, ಅವು ಮುರಿಯಲು ಸಾಧ್ಯವಿಲ್ಲ ಎಂದು ನಂಬಲು ಷರತ್ತು ವಿಧಿಸಲಾಗುತ್ತದೆ ಆನೆಗಳಿಗೆ. ಹಗ್ಗವು ಇನ್ನೂ ಅವುಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಎಂದು ಅವರು ನಂಬುತ್ತಾರೆ, ಆದ್ದರಿಂದ ಅವು ಎಂದಿಗೂ ಮುಕ್ತವಾಗಲು ಪ್ರಯತ್ನಿಸುವುದಿಲ್ಲ. ಈ ಕಥೆಯ ನೈಜತೆ: ಆನೆಗಳ ಸುಳ್ಳು ನಂಬಿಕೆ ಅವುಗಳ ಸ್ವಾತಂತ್ರ್ಯವನ್ನು ಜೀವಿತಾವಧಿಯಲ್ಲಿ ನಿರಾಕರಿಸಿತು. ಅದೇ ರೀತಿ ಅನೇಕ ಜನರು ಒಮ್ಮೆ ವಿಫಲರಾದರು ಎಂಬ ಕಾರಣಕ್ಕಾಗಿ ತಮ್ಮ ಜೀವನದಲ್ಲಿ ಯಶಸ್ವಿಗೆ ಶ್ರಮಿಸಲು ಪ್ರಯತ್ನಿಸುತ್ತಿಲ್ಲ. ಆದ್ದರಿಂದ ಪ್ರಯತ್ನಿಸುತ್ತಲೇ ಇರಿ ಮತ್ತು ವೈಫಲ್ಯದ ಕೆಲವು ಸುಳ್ಳು ನಂಬಿಕೆಗಳೊಂದಿಗೆ ಬಂಧಿಸಬೇಡಿ. ಈ ರೀತಿ ಮೋಟಿವೇಶನ್ ಕ್ಲಾಸ್ಗಳನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮತ್ತು ಶೇರ್ ಮಾಡಿ.